ಹೇಳ್ತಾ ಇದ್ದೀನಿ, ಅವ್ರು ಹೇಳಿದ್ರಲ್ಲ, ನಾನು ಒಬ್ಬ ಸಂಪುಟದಲ್ಲಿ ನಾನು ಒಬ್ಬ ಸದಸ್ಯ, ಕಲೆಕ್ಟಿವ್ ರೆಸ್ಪಾನ್ಸಿಬಿಲಿಟಿ ಇದ್ದೇ ಇರ್ತದೆ ಸಚಿವರಿಗೆ. ನಾನು ಹೇಳ್ತಾ ಇದ್ದೀನಿ, ಯಾರಿಗೆ ಕೊಟ್ಟಿಲ್ಲ ಹೇಳಿ ಪ್ರತಿ ತಿಂಗಳು. ಮೊನ್ನೆ ಜನವರಿ ಫೆಬ್ರವರಿ ಮಾರ್ಚ್ನಲ್ಲಿ ತ್ರೀ ಮಂತ್ಸು ಸ್ವಲ್ಪ ನಿಧಾನ ಆಯಿತು. ಯಾಕಾಯಿತು ಅಂತ ಹೇಳಿದ್ರೆ, ನಮ್ಮ ಟ್ರೆಷರಿನಲ್ಲಿ ಕೆ ಟೂನಲ್ಲಿ ಅದು ಸಾಫ್ಟ್ವೇರನ್ನು ಚೇಂಜ್ ಓವರ್ ಮಾಡ್ತಾಯಿದ್ರು. ಚೇಂಜ್ ಮಾಡುವಂಥ ಸಂದರ್ಭದಲ್ಲಿ ಪ್ರಾರಂಭದಲ್ಲಿ ಗ್ಲಿಚಸ್ ಇದ್ದೇ ಇರ್ತವೆ. ಈಗ ಎಲ್ರಿಗೂ ಕೂಡ ಎಲ್ರಿಗೂ ಬಟವಾಡೆ ಮಾಡ್ತಾ ಇದೀವಲ್ಲ ಪ್ರತಿ ತಿಂಗಳು.
ಪ್ರಶ್ನೆ ಕೊಟ್ಟಿದ್ದಾರೆ ಕೊಟ್ಟಿಲ್ಲ ಅಲ್ಲ ಸರ್, ಪ್ರಶ್ನೆ ಕೊಟ್ಟಿದ್ದಾರೆ ಕೊಟ್ಟಿಲ್ಲ ಅಲ್ಲ.
ಕೊಟ್ಟಿದ್ದಾರೆ ಕೊಡಲ್ಲ ಅಂತಲ್ಲ, ಪ್ರತಿ ತಿಂಗಳು ತಿಂಗಳು
ಅಧ್ಯಕ್ಷ ಹೇಳಿರುವಂತದ್ದು ಪ್ರತಿ ತಿಂಗಳು ನಾವು ಕೊಡ್ತೀವಿ ಅಂತ ಹೇಳಿಲ್ಲ. ಗುತ್ತಿಗೆದಾರರಿಗೆ ಕೆಲಸ ಮಾಡಿದ ತಕ್ಷಣ ದುಡ್ಡು ಬರ್ತದ? ಆರು ತಿಂಗಳು, ವರ್ಷ, ಎರಡು ವರ್ಷ, ನಾಲ್ಕು ವರ್ಷದ ತನಕ ಮಾತನಾಡಿದ್ದಾರೆ. ಅದನ್ನ ಕೇಳ್ತಾ ಇರುವಂತದ್ದು.
ಈಗ ನೋಡಿ, ನಾಲ್ಕು ತಿಂಗಳು ಅವೆಲ್ಲ ಎಲ್ಲೂ ಕೂಡ ಡಿಲೇ ಆಗೋ ಸಂದರ್ಭ ಇಲ್ಲ.
ಅಲ್ಲ, ಆ ಹೇಳಿಕೆ ಬಗ್ಗೆ ಸರ್ ತಮ್ಮ ಪ್ರತಿಕ್ರಿಯೆ, ಹೇಳಿಕೆ ಬಗ್ಗೆ ಪ್ರತಿಕ್ರಿಯೆ.
ಅವ್ರು ಹೇಳಿದ್ದಾರೆ, ಹೇಳಿರ್ಬ ಅಲ್ಲ ಹೇಳಿರ್ ಬಗ್ಗೆ ಹೇಳಿರ್ತಕ್ಕಂಥದ್ರ ಬಗ್ಗೆ ನನಗೆ ಸಂಶಯ ಇದೆ. ಅವರು ಆ ರೀತಿ ಪ್ರತಿಕ್ರಿಯೆ ಕೊಡಲಿಕ್ಕೆ ಸಾಧ್ಯ ಇಲ್ಲ. ಈಗ ನಿನ್ನೆನೂ ಕೂಡ ಹಣ ಎಲ್ಲರಿಗೂ ಬಟವಾಡೆ ಆಗಿದೆಯಲ್ಲ. ನೀವು ಸ ಯಾರನ್ನ ಫಲಾನುಭವಿಗಳನ್ನು ಯಾರನ್ನಾದ್ರೂ ನೀವು ಇಲ್ಲ ಬಿಡಿ, ಅದನ್ನ ಬಿಡಿ, ಅದನ್ನ ಯಾಕೆ ಇದು ಮಾಡ್ತೀರಿ?
ಆಗಿದೆ ಆಗಿದೆ ಸರ್, ಪ್ರಶ್ನೆ ಬರೋದು ಅದ್ರ ಬಗ್ಗೆ
ಯಾವುದೋ ಕಾರಣಕ್ಕೂ ಕೂಡ ಪ್ರತಿ ತಿಂಗಳು ಪ್ರತಿಯೊಬ್ಬರಿಗೂ ಕೂಡ ವಿತರಣೆ ಆಗುವ ರೀತಿಯಲ್ಲಿ ಕ್ರಮ ಇಡ್ತಾರೆ.
ಸರ್. ಈಗ ಸರ್,
ಸರ್, ಈಗ ಸಚಿವ ಸಂಪುಟದ ಬಗ್ಗೆ ಸರ್ ಸಾಕಷ್ಟು ಚರ್ಚೆಗಳಾಗ್ತಿದೆ. ಶಾಸಕ ತನ್ವೀರ್ ಸೇಠ್ ಅವರು ಕೂಡ ಹೇಳಿದ್ದಾರೆ, ಅನೇಕ ಹಿರಿಯ ಸಚಿವರಿಗೆ ಹಾಗೂ ಯಾರು ಕೆಲಸ ಮಾಡಿಲ್ಲ ಅಂತ ಸಚಿವರಿಗೆ ಕೋಟ್ ಕೊಟ್ಟು ಹೊಸ ಸಚಿವರನ್ನ ತೆಗೆದುಕೊಳ್ಳೋ ಸಾಧ್ಯತೆ ಇದೆ ಅಂತ ಹೇಳಿದ್ದಾರೆ ಸರ್.
ಅದನ್ನೆಲ್ಲ ಯಾರು ತೀರ್ಮಾನ ಮಾಡೋರು? ತನ್ವೀರ್ ಸೇಠ್ ಮಾಡ್ತಾರಾ, ನಾನು ಮಾಡ್ತೀನ, ಯಾರು ಮಾಡ್ತಾರೆ? ಮಾಡೋರು ಕಾಂಗ್ರೆಸ್ ಪಕ್ಷದ ಹೈಕಮಾಂಡ್. ಹೈಕಮಾಂಡ್ನಲ್ಲಿ ಅವರು ಯಾವುದನ್ನ ಯಾವ ಸಂದರ್ಭದಲ್ಲಿ ತೀರ್ಮಾನ ಮಾಡಿದ್ರೆ ಪಕ್ಷಕ್ಕೆ ಜನರಿಗೆ ಅನುಕೂಲ ಆಗುತ್ತೆ ಅಂತಕ್ಕಂಥದ್ದು ಭಾವನೆ ಅವ್ರಿಗೆ ಬರ್ತದೆ, ಆಗ ತೀರ್ಮಾನ ಆಗ್ತದೆ.
ಅಲ್ಲ, ಹಿರಿಯರಾಗಿ ತಮ್ಗೆ ಅನ್ಸುತ್ತಾ ಸರ್ ಅವಶ್ಯಕತೆ ಇದೆ ಅಂತ ಅನ್ಸುತ್ತಾ ಒಬ್ಬ ಹಿರಿಯರಾಗಿ?